Sanjevani.
ಇವತ್ತು ಸಚಿನ್ ಪಂಚಾಳ್ ಅವರ ಸಾವು ಇಡೀ ಕರ್ನಾಟಕ ರಾಜ್ಯಕ್ಕೆ ಆಘಾತ ತಂದಿದೆ. ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಇಲ್ಲಿ ಗೂಂಡಾ ಕಾನೂನೇ ಜಾರಿಯಲ್ಲಿದೆ ಅಂತ ನಮಗೆ ಅನ್ನಿಸ್ತಾ ಇದೆ. ಪಾಪ ಸಚಿನ್ ಅವರ ಒಂದು ಕುಟುಂಬ ವರ್ಗಕ್ಕೆ ಸಾಂತ್ವನ ಹೇಳಲಿಕ್ಕೆ ನಾವು ಇವತ್ತು ಬಂದಿದ್ದೇವೆ. ಆದರೆ ಇವತ್ತು ಅವ್ರ ನೋವಿನ ಕತೆ ಕೇಳಿ ನಮಗೆ ಈ ರೀತಿನೂ ನಡೀತದ ಅಂತಕ್ಕಂಥದ್ದು ನಾವು ಇವತ್ತು ಪಿಕ್ಚರ್ಗಳಲ್ಲಿ ನೋಡಿದ್ವಿ ನಾವು. ಆದರೆ ಇವತ್ತು ಏನು ನಡೀತಾ ಇದೆ ಇಲ್ಲಿ ಪ್ರಜಾಪ್ರಭುತ್ವ ರಾಷ್ಟ್ರ, ಇಲ್ಲಿ ನಿಜ ಜೀವನದಲ್ಲಿ 20 ಗಂಟೆಗಳ ಕಾಲ ಸಚಿನಿನ ತಂಗಿದವರು 4-5 ಪೊಲೀಸ್ ಸ್ಟೇಷನ್ ಸುತ್ತಾರೆ. ಅವನ ಆತ್ಮಹತ್ಯೆ ಪತ್ರನ ತೋರಿಸಿದ್ರು ಕೂಡ ಒಂದು ಉಡಾಪೆ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸ 4-5 ಪೊಲೀಸ್ ಸ್ಟೇಷನ್ದವ್ರು ಮಾಡ್ತಾರೆ. ಇದು ಯಾವ ನ್ಯಾಯ? ಅವತ್ತೇ ಅವರು ಸೀರಿಯಸ್ ಆಗಿ ತಗೊಂಡ್ಬಿಟ್ಟಿದ್ರೆ ಅವ್ರ ಜೀವನ ಉಳಿಸ್ಬೋದಾಗಿತ್ತು. ಈ ಜೀವನ ಹೋಗಿದೆ ಅಂತ ಹೇಳಿದ್ರೆ ಬೀದರ್ ಜಿಲ್ಲೆನಲ್ಲಿರುವಂತ ಪೊಲೀಸ್ ಇಲಾಖೆ ಇದಕ್ಕೆ ನೇರವಾದಂತ ಕಾರಣ. ಅವರು ಕೊಲೆಗಡುಕರು. ಮೊದಲನೇ ಕೊಲೆಗಡುಕರು ಯಾರು ಅಂತ ಕೇಳಿದ್ರೆ ಪೊಲೀಸ್ ಅಧಿಕಾರಿಗಳೇ ಕೊಲೆಗಡುಕರು. 20 ಗಂಟೆಗಳ ಕಾಲ ಅವರನ್ನು ಸುತ್ತಾಡಿಸಿದ್ದಾರೆ ಮತ್ತು ಸಾವು ಆದ್ಮೇಲೂ ಕೂಡ ಕೇಸ್ ತಗೊಳ್ಳಿಕ್ಕೆ 2-3 ಗಂಟೆಗಳ ಕಾಲ ಸತಾಯಿಸ್ತಾರೆ. ಅವರನ್ನ ಹಿಡಿದು ಜಗ್ಗಿ ಗಾಯ ಆಗ್ತದೆ ಪಾಪ ಅವಳ ತಂಗಿಗೆ. ಅವನು ಸಚಿನ್ ಅವರು ಶವ ಅಲ್ಲಿ ಬಿದ್ದಿರ್ಬೇಕಾದ್ರೆ 3-4 ಟ್ರೈನ್ಗಳು ಅದ್ರ ಮೇಲಿಂದ ಹೋಗ್ಲಿಕ್ಕೆ ಬಿಡ್ತಾರೆ. ಎಂತ ಅಮಾನವೀಯ ಘಟನೆ. ಇದ್ರ ಬಗ್ಗೆ ಇಲ್ಲಿ ತನ ಈ ಭಾಗದ ಶಾಸಕರಾಗ್ಲಿ, ಜಿಲ್ಲೆಯ ಉಸ್ತುವಾರಿ ಸಚಿವರಾಗ್ಲಿ ಒಂದು ಕರ್ಟಸಿ ಸಾಂತ್ವನವನ್ನು ಹೇಳಲಿಕ್ಕೂ ಕೂಡ ಈ ಮನೆಗೆ ಭೇಟಿ ಕೊಟ್ಟಿಲ್ಲ ಅಂದ್ರೆ ಇಲ್ಲೇನ್ ಕಾನೂನು ಇದೆಯಾ, ಸತ್ತಿದೆಯಾ ಅಂತೇಳಿ ನಾವು ಇವತ್ತು ಪ್ರಶ್ನೆ ಮಾಡ್ಬೇಕಾಗ್ತದೆ. ಇಂಥ ಒಂದು ಘನಘೋರವಾದಂತ ಒಂದು ಈ ರೀತಿಯ ಸಾವು ಇನ್ಯಾರಿಗೂ ಬರಬಾರದು ಕರ್ನಾಟಕ ರಾಜ್ಯದಲ್ಲಿ. ಅದಕ್ಕೆ ಇವತ್ತು ನಾವು ಅವ್ರಿಗೆ ಆತ್ಮಸ್ಥೈರ್ಯ ಕೊಡ್ಲಕ್ ಬಂದಿದ್ದೀವಿ. ತಕ್ಷಣ ನಾನು ಬೀದರ್ನ ಉಸ್ತುವಾರಿ ಸಚಿವರು, ಈ ಕ್ಷೇತ್ರದ ಶಾಸಕರು ಈಶ್ವರ್ ಖಂಡ್ರೆ ಅವರಿಗೆ ಹೇಳ್ತೀನಿ, ನಿಮ್ಗೆ ಏನಾದರೂ ಮಾನವೀಯತೆ ಇದೆ ಅಂತ ಆದ್ರೆ ಬಸವಣ್ಣನ ನಾಡಿನಲ್ಲಿ ನೀವು ಹುಟ್ಟಿದವರಿದ್ದೀರಿ, ಈ ತಕ್ಷಣಕ್ಕೆ ಈ ಮನೆಗೆ ಬರಬೇಕು, ಇವ್ರಿಗೆ ಸಾಂತ್ವನ ಹೇಳಬೇಕು, 1 ಕೋಟಿ ರೂಪಾಯಿ ಸರ್ಕಾರದಿಂದ ಪರಿಹಾರ ಕೊಡಿಸ್ಬೇಕು, ಇದನ್ನು ಸಿಬಿಐ ತನಿಖೆ ಕೊಡಬೇಕು ಅಂತೇಳಿ ಮುಖ್ಯಮಂತ್ರಿ ಮೇಲೆ ಇವರು ಒತ್ತಡ ತರಬೇಕು. ಈಶ್ವರ್ ಖಂಡ್ರೆ ಅವರೇ, ಈ ಘಟನೆ ನಡೆದು 48 ಗಂಟೆ ಆಗಿದೆ. ಅದೆಂತ ನಿಮ್ದು ಬಹಳ ಇದಕ್ಕಿಂತ ಮುಖ್ಯವಾದಂತ ಕೆಲಸ ಏನಿದೆ? ನಿಮ್ ಕ್ಷೇತ್ರದ ಒಂದು ಜೀವ ಇವತ್ತು ಟ್ರೈನಿಗೆ ಬಲಿಯಾಗಿದೆ ಅಂತ ಹೇಳಿದ್ರೆ ನೀವು ಇನ್ನೆಲ್ಲ ಕೂತಿದ್ದೀರಿ ಅಂತಂದ್ರೆ ಇದರ ಅರ್ಥ ಏನು? ನಿಮ್ಗೆ ಎಷ್ಟು ಕಾಳಜಿ ಇದೆ? ನೀವು ಕೂಡ ಇದರಲ್ಲಿ ಶಾಮೀಲಾಗಿದ್ದೀರಾ ಈ ಕೇಸನ್ನು ಮುಚ್ಚಾಕ್ಲಿಕ್ಕೆ? ಯಾರಿಗೆ ಹೆದರ್ತಾ ಇದ್ದೀರಿ ನೀವು? ನಾನು ಕೇಳ್ತೇನೆ, ನೀವು ಯಾರಿಗೆ ಹೆದರ್ತಾ ಇದ್ದೀರಿ ನೀವು? ಯಾಕೆ ಇವತ್ತು ಇಲ್ಲಿ ಶಾಸಕರಾಗಿ ಸಚಿವರಾಗಿ ಈ ಸ್ಥಳಕ್ಕೆ ಭೇಟಿ ಕೊಡ್ದೇನೆ, ಅವರಿಗೆ ಸಾಂತ್ವನ ಹೇಳ್ದೇನೆ, ಇವತ್ತು ಉಲ್ಟಾ ಪೊಲೀಸರಿಗೆ ಕಳಿಸ್ಬಿಟ್ಟು ಅವ್ರ ಮನೆ ಸರ್ಚ್ ಮಾಡದಂತ ಕೆಲಸ ಮಾಡಿಸ್ತಾರಲ್ಲ, ಇದು ಯಾವ ನ್ಯಾಯ? ಇಲ್ಲಿ ಅಂಧ ಕಾನೂನು ನಡೀತಾ ಇದೆ, ಗುಂಡಾ ಕಾನೂನು ನಡೀತಾ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು ಈ ಕಾಂಗ್ರೆಸ್ನವರು ಗಾಳಿಗೆ ತೂರಾಕಿದ್ದಾರೆ. ಅದಕ್ಕೆ ದಯವಿಟ್ಟು ನಾವು ಆ ಕುಟುಂಬಕ್ಕೆ ವಿನಂತಿ ಮಾಡಕ್ ಬಂದಿದ್ದೇವೆ. ಎಲ್ಲ ಕುಟುಂಬದವ್ರಿಗೆ ನಾವು ಹೇಳ್ತೀವಿ, ವಿನಂತಿ ಮಾಡ್ತೀವಿ, ವಿನಮ್ರದಿಂದ ವಿನಂತಿ ಮಾಡ್ತೀವಿ. ಅವ್ರು ಯಾರು ಜೀವಕ್ಕೆ ಅಪಾಯ ಮಾಡ್ಕೋಬಾರ್ದು. ಇಡೀ ಕರ್ನಾಟಕ ರಾಜ್ಯ ಅವ್ರ ಪರವಾಗಿದೆ, ಅವ್ರ ಪರವಾಗಿದೆ. ತನು ಮನ ಧನ ನ್ಯಾಯಾಂಗದ ಹೋರಾಟ ಏನೇ ಇದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿ ಜಾತಿ ಮತ ಪಂಥ ಎಲ್ಲವನ್ನು ಮೀರಿ ಇಡೀ ಬೀದರ್ ಗುಲ್ಬರ್ಗಾ ಜಿಲ್ಲೆ ಎಲ್ಲರೂ ಲಕ್ಷಾಂತರ ಜನ ಅವ್ರ ಪರವಾಗಿ ನಾವು ನಿಂತಿರ್ತೀವಿ. ಯಾರು ಕೂಡ ಅಧೈರ್ಯ ತಗೊಳ್ಬಾರ್ದು ಅಂತೇಳಿ ಇವತ್ತು ಧೈರ್ಯ ಕೊಡಕ್ ಬಂದ್ವಿ. ಮತ್ತೆ ಇವತ್ತು ನಮ್ಗೆ ಏನ್ ಬೆಳಕಿಗೆ ಬಂದಿದೆ ಅಂತ ಕೇಳಿದ್ರೆ, ಎಲ್ಲ ಸಾಕ್ಷಿಗಳನ್ನ ನಾಶ ಮಾಡ್ತಕ್ಕಂಥ ಕೆಲಸ ಇಲ್ಲಿನ ಪೊಲೀಸ್ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇಲ್ಲಿ ಮೊಬೈಲ್ಗಳು ಜಪ್ತಿ ಮಾಡ್ಕೊಂಡು ಹೋಗಿದ್ದಾರೆ, ಇಲ್ಲಿರ್ತಕ್ಕಂಥ ಪುಸ್ತಕಗಳು ನೋಟ್ಬುಕ್ಗಳು ತಗೊಂಡು ಹೋಗಿದ್ದಾರೆ, ಒಂದು ಡೆತ್ ನೋಟ್ ತಗೊಂಡು ಹೋಗಿದ್ದಾರೆ, ಒಂದು ಕೂಡ ಅವರಿಗೆ ರೈಟಿಂಗ್ ಅಲ್ಲಿ ಕೊಟ್ಟಿಲ್ಲ. ನಾವೇನ್ ಕಾನೂನು ಪ್ರಕಾರ ಮಾಡ್ತೀವಿ, ನೀವು ಯಾರು ಸುಮ್ಮನೆ ಇರ್ಬೇಕೆಲ್ಲ ಅಂತೇಳಿ ಮನಿಯೆಲ್ಲ ಸರ್ಚ್ ಮಾಡಿ ಮನೆಯಾಗಿರೋ ವಸ್ತುಗಳು ತಗೊಂಡು ಹೋಗ್ಯಾರ. ಏನ್ ವಸ್ತುಗಳು ತಗೊಂಡು ಹೋಗ್ಯಾರ ಅಂತನೂ ಪಂಚನಾಮ ಮಾಡಿಲ್ಲ, ಅದ್ರ ರಿಪೋರ್ಟ್ ಕೊಟ್ಟಿಲ್ಲ. ಅಂದ್ರೆ ಇವ್ರು ಏನ್ ಮುಚ್ಚಿಡ್ಲಿಕ್ಕೆ ಹೊರಟಿದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ಕಾನೂನು ಏನ್ ಹೇಳ್ತದೆ, ಯಾವುದೇ ಮನೆಯಲ್ಲಿ ಸರ್ಚ್ ಮಾಡ್ಬೇಕಾದ್ರೆ ಸರ್ಚ್ ವಾರೆಂಟ್ ತಗೊಂಡು ಬಂದು, ಇಲ್ಲ ನೀವು ಬಂದಿದ್ದೀರಿ ತನಿಖೆಗೆ, ಏನೇನ್ ಜಪ್ತಿ ಮಾಡಿದಿರಿ ಅಂತಕ್ಕಂಥ ಅಟ್ಲೀಸ್ಟ್ ಅದನ್ನ ಬರೆದು ಬಿಟ್ಟು ಆ ಮನೆಯವ್ರ ಗಮನಕ್ಕೆ ತರಬೇಕಾದಂತ ಕೆಲಸ ಮಾಡ್ಬೇಕಾಗಿತ್ತು ಪೊಲೀಸರು. ಇವತ್ತ ಅದನ್ನು ಮಾಡಿಲ್ಲ. ಸಚಿನ್ ಅವ್ರದ್ದು ಡೈರಿನ ತಗೊಂಡೋಗಿದ್ದಾರೆ, 2-3 ಡೈರಿ. ಆ ಡೈರಿನಲ್ಲಿ ಇವರೆಲ್ಲರ ಕರ್ಮಕಾಂಡ ಅವನು ಬರೆದಿಟ್ಟಿದ್ದಾನೆ ಅಂತಕ್ಕಂಥದ್ದನ್ನ ಅವ್ರ ತಂಗಿಯವರು ಹೇಳ್ತಾ ಇದ್ದಾರೆ, ನೋವಿನಿಂದ ಹೇಳ್ತಾ ಇದ್ದಾರೆ. ಇವತ್ತು ಅವರಿಗೆ ಯಾರು ರೌಡಿ ಶೀಟರ್ಗಳಿಗೆ ಸುಪಾರಿ ಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ, ಅವರು ಈ ಮನೆಗೆ ಭೇಟಿ ಕೊಟ್ಟು ಹೋಗಿದ್ದಾರೆ. ಅವರಿಗೆ ಅಶ್ಲೀಲ ಶಬ್ದಗಳಿಂದ ಬೈಯುವಂತ ಕೆಲಸ ಮಾಡಿದ್ದಾರೆ. ಮತ್ತು ಯಾರ್ಯಾರು ಆರೋಪಿಗಳ ಹೆಸರು ಬರೆದಿಟ್ಟಿದ್ದಾರೆ, ಅವ್ರು ಬಂದ್ಬಿಟ್ಟು ಯಾವ ರೀತಿ ತುಚ್ಛವಾಗಿ ಮಾತಾಡಿದ್ದಾರೆ ಅಂತ ಹೇಳಿದ್ರೆ ಅವರು ಹೇಳ್ಕೊಳ್ಳಿಕ್ಕೂ ಅವ್ರಿಗೆ ನಾಚಿಕೆ ಆಗ್ತದೆ. ಅಷ್ಟರ ಮಟ್ಟಿಗೆ ಅಶ್ಲೀಲ ಶಬ್ದಗಳನ್ನು ಬಳಸಿ ಅವರಿಗೆ ಬೆದರಿಕೆ ಹಾಕುವಂತ ಕೆಲಸ ಇವತ್ತು 3-4 ಬಾರಿ ಮಾಡಿದ್ದಾರೆ. ಮತ್ತು ಸಚಿನ್ ಅವರ ಅಕೌಂಟ್ನಿಂದಾನೇ ಬೇರೆ ಬೇರೆ ಅಕೌಂಟ್ಗಳಿಗೆ ದುಡ್ಡುಗಳನ್ನು ಹಾಸ್ಕೊಳ್ಳುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಆ ಮೊಬೈಲ್ಗಳನ್ನು ತಗೊಂಡು ಹೋಗುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಕಲಬುರಗಿನಲ್ಲಿ ಇರ್ತಕ್ಕಂಥ ಸಚಿನ್ ಅವರ ಏನು ಕಚೇರಿ ಇದೆ, ಆ ಕಚೇರಿಗೆ ಇವರು ಇಲ್ಲಿಗಲ್ ಆಗಿ ನುಗ್ಗಿ ಅಲ್ಲಿರುವಂತ CCTV camera footage ತಗೊಂಡೋಗಿದ್ದಾರೆ. ಅಲ್ಲಿರುವಂತ ಎಲ್ಲಾ ಲ್ಯಾಪ್ಟಾಪ್ಗಳನ್ನು ಕೂಡ ತಗೊಂಡೋಗಿದ್ದಾರೆ. ಅಂದ್ರೆ ಈ ಒಟ್ಟಾರೆ ಈ ಒಂದು ಕೇಸಿನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಇವತ್ತು ನಡೀತಾ ಇದೆ. 48 ಗಂಟೆ ಆಯ್ತು ಈ ಸಾವಾಗಿ. 48 ಗಂಟೆ ಆದ್ರೂ ಕೂಡ ಒಬ್ಬನೇ ಒಬ್ಬ ಆರೋಪಿಯನ್ನ ಬಂಧಿಸ್ತಕ್ಕಂಥ ಕೆಲಸ ನಡೀತಾ ಇಲ್ಲ. ಉಲ್ಟಾ ಪೊಲೀಸರು ಬಂದು ಫ್ಯಾಮಿಲಿ ಅವರಿಗೆ ಕಿರುಕುಳ ಕೊಡೋ ಕೆಲಸ ಮಾಡ್ತಾ ಇದ್ದಾರೆ. ಅವರು ಮೊದಲೇ ನೋವಿನಲ್ಲಿದ್ದಾರೆ, ಊಟ ಮಾಡಿಲ್ಲ, ನೀರು ಕುಡ್ದಿಲ್ಲ, ಅವರು 48 ಗಂಟೆಯಿಂದ ಉಪವಾಸ ಕೂತಿದ್ದಾರೆ, ಸಾಯೋ ಪರಿಸ್ಥಿತಿಗೆ ಅವ್ರು ತಲುಪಿದ್ದಾರೆ. ಆದ್ರೆ ಇವರು ಪೊಲೀಸರು ಆರೋಪಿಗಳಿಗೆ ತನಿಖೆ ಮಾಡೋದನ್ನು ಬಿಟ್ಟು ಇಲ್ಲಿ ಮನಿ ಜಾಲಾಡ್ತಾರೆ. ಅವರು ಮನಿ ಜಾಲಾಡೋದಲ್ಲ, ಯಾರು ಮಾಧ್ಯಮದವರಿಗೂ ಒಳಗ್ ಬಿಟ್ಟಿಲ್ಲ, ಯಾರು ಒಳಗಡೆ ಬರಬಾರ್ದು ಅಂತೇಳಿ ಅವ್ರ ಬೀಗರು, ನೆಂಟರು, ಪಾಪ ಅವ್ರ ಪರವಾಗಿದ್ದವರಿಗೆ ಒಬ್ಬರಿಗೂ ಮನಿ ಒಳಗ್ ಬರಕ್ ಬಿಟ್ಟಿಲ್ಲ. ಸಚಿನ್ ಅವರಿಗೆ ಸಂಬಂಧಪಟ್ಟಂತ ಅನೇಕ ವಸ್ತುಗಳನ್ನ ಪೊಲೀಸರು ತಗೊಂಡೋಗಿದ್ದಾರೆ. ಇದು ಏನ್ ತೋರಿಸ್ತದೆ ಅಂದ್ರೆ ಈ ಕೇಸ್ ಹಳ್ಳ ಹಿಡಿಸುವಂತ ಪ್ರಯತ್ನ ಪ್ರಾರಂಭ ಮಾಡಿದ್ದಾರೆ. ದಯವಿಟ್ಟು ಇದು ಸಾಕ್ಷಿ ನಾಶ ಮಾಡಕ್ ಪ್ರಯತ್ನ ಮಾಡ್ತಾ ಇದ್ದಾರ. ಇದನ್ನ CBI ತನಿಖೆಗೆ ಒಪ್ಪಿಸ್ಬೇಕು.